ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗೆ ನಾಗರಾಜ್ರವರು ಬಿ ಸಿ ಎಂ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿ ನಮ್ಮೊಟ್ಟಿಗಿದ್ದಾರೆ. ಈಗಾಗಲೇ ಹಾಸ್ಟೆಲ್ಗಳು ಪ್ರಾರಂಭ ಆಗಿದೆ, ವಿದ್ಯಾರ್ಥಿಗಳ ಪ್ರವೇಶ ಕೂಡ ನಡೀತಿದೆ. ಇಲಾಖೆಯಲ್ಲಿ ಬಿ ಸಿ ಎಂ ಇಲಾಖೆಯಲ್ಲಿ ಯಾವ್ಯಾವ ಭಾಗದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದೆ ಮತ್ತು ಯಾವ ರೀತಿಯ ಯೋಜನೆಗಳು, ಸರ್ಕಾರದ ಸವಲತ್ತುಗಳನ್ನು ಆ ವಿದ್ಯಾರ್ಥಿಗಳಿಗೆ ಸ್- ಸಿಗ್ತಾ ಇದೆ ಅನ್ನೋದನ್ನು ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ನಾಗರಾಜರವರು ನಮ್ಮೊಟ್ಟಿಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಸರ್, ಇಲಾಖೆಯ ಕಾರ್ಯಕ್ರಮಗಳು ಯಾವ ರೀತಿ ಈ ಈ ಈ ಪ್ರಸ್ತುತ ವರ್ಷದಲ್ಲಿ ನಡೀತಾ ಇದೆ, ಎಲ್ಲೆಲ್ಲಿ ತಮ್ಮ ವಿದ್ಯಾರ್ಥಿ ನಿಲಯಗಳು ಆ, ಕಾರ್ಯನಿರ್ವಹಿಸ್ತಾ ಅಂತ ಹೇಳ್ಬೋದು ಸರ್?
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ನಾಗರಾಜು ಅಂತ. ಹಿಂದುಳಿದ ವರ್ಗಗಳ ತಾಲೂಕು ಕಲ್ಯಾಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಿಗೆ ಸಂಬಂಧಪಟ್ಟಂಗೆ ನಮ್ಮ ಇಲಾಖೆಯಲ್ಲಿ ಒಂಬತ್ತು ವಿದ್ಯಾರ್ಥಿ ನಿಲಯಗಳು ಬರ್ತವೆ. ಅದರಲ್ಲಿ ನಾಲ್ಕು ವಿದ್ಯಾರ್ಥಿ ನಿಲಯಗಳು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳು, ಐದು ವಿದ್ಯಾರ್ಥಿ ನಿಲಯಗಳು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು ನಮ್ಮಲ್ಲಿವೆ. ಈ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ಮೇ ಮೂರು ವಿದ್ಯಾರ್ಥಿ ನಿಲಯಗಳು ಬಾಲಕರಿಗಿದೆ, ಎರಡು ವಿದ್ಯಾರ್ಥಿ ನಿಲಯಗಳು ಬಾಲಕಿಯರಿಗಿದೆ. ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಲ್ಲಿ ಒಂದು ಬಾಲಕರಿಗಿದೆ, ಇನ್ನು ಮೂರು ಇರುವಂತಹ ವಿದ್ಯಾರ್ಥಿ ನಿಲಯಗಳು ಹುಡುಗಿಯರಿಗಿದೆ. ಈ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ನಾವು ಪ್ರವೇಶವನ್ನು ಕಲ್ಪಿಸಬೇಕಾದ್ರೆ ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ನಾವು ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಿಗೆ ಪ್ರವೇಶವನ್ನು ನೀಡ್ತೇವೆ. ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಿಗೆ ಪಿ ಯು ಸಿಯಿಂದ ಪದವಿ ತನಕ ನಾವು ಪ್ರವೇಶವನ್ನು ಅವಕಾಶವನ್ನು ಕೊಡ್ತೇವೆ. ಇಲ್ಲಿ ನಮಗೆ ಇರುವಂತಹ ಫೆಸಿಲಿಟಿಗಳಲ್ಲಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಿಗೆ ನಾವು ಆ, ಅವು ಉಚಿತವಾಗಿ ಬೆಡ್ಡು, ಕಾಟು, ಊಟ, ವಸತಿ ಮತ್ತು ಅವರು ಓದಲಿಕ್ಕೆ ಲೈಬ್ರರಿ ವ್ಯವಸ್ಥೆ ಇದೆ. ಮತ್ತು ಡಿಜಿಟಲ್ ಕಂಪ್ಯೂಟರ್ ವ್ಯವಸ್ಥೆಯನ್ನು ಕೂಡ ನಾವು ಲೈಬ್ರರಿ ವ್ಯವಸ್ಥೆಯನ್ನು ಕೂಡ ಅವರಿಗೆ ಮಾಡಿಕೊಟ್ಟಿದ್ದೀವಿ. ಆ, ಅವರಿಗೆ ಸೋಪ್ ಕಿಟ್ಟು, ಸ್ವಚ್ಛತಾ ಕಿಟ್ಟು, ಈ ಥರದ ಎಲ್ಲ ವ್ಯವಸ್ಥೆ ಕೂಡ ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳಲ್ಲಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಬಿರುನಾಣಿ ಒಂದಿದೆ, ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಶ್ರೀಮಂಗಲ ಎರಡಿದೆ, ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಪೊನ್ನಂಪೇಟೆ. ಇವು ಮೂರು ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯಗಳು. ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯಗಳಲ್ಲಿ ಮೆಟ್ರಿಕ್ ಪೂರ್ವ ಬಾಲ ಬಾಲಕಿಯರ ವಿದ್ಯಾರ್ಥಿ ನಿಲಯ ಹುದಿಕೇರಿಯಲ್ಲಿ ಒಂದಿದೆ ಮತ್ತು ಮೆಟ್ರಿಕ್ ಪೂರ್ವ ಬಾಲಕಿಯರ ವಿದ್ಯಾರ್ಥಿ ನಿಲಯ ಪೊನ್ನಂಪೇಟೆ ಒಂದಿದೆ. ಈ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳಲ್ಲಿ ನಮಗೆ ಅತಿ ಹೆಚ್ಚು ಬಾಲಕಿಯರ ವಿದ್ಯಾರ್ಥಿ ನಿಲಯಗಳಿವೆ. ಒಂದು ಮೆಟ್ರಿಕ್ ನಂತರದ ಬಾಲಕರ ಬಾಲಕಿಯರ ವಿದ್ಯಾರ್ಥಿ ನಿಲಯ ಪೊನ್ನಂಪೇಟೆ ಒಂದು, ಮತ್ತು ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯಗಳು ಆ, ವಿರಾಜಪೇಟೆಯಲ್ಲಿ ಎರಡು ವಿದ್ಯಾರ್ಥಿ ನಿಲಯಗಳು ಇವೆ. ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯ ಗೋಣಿಕೊಪ್ಪಲಿನಲ್ಲಿ ಒಂದು ನಿಲಯ ನಮ್ಮಲ್ಲಿ ಇದೆ. ಈ ನಮ್ಮಲ್ಲಿ ಪ್ರವೇಶಕ್ಕೆ ಯಾವುದೇ ಆ, ಶುಲ್ಕ ಇರೋದಿಲ್ಲ, ಶುಲ್ಕ ವಿನಾಯಿತಿ ಇರುತ್ತದೆ. ಮತ್ತು ನಮ್ಮಲ್ಲಿ ಪ್ರೋತ್ಸಾಹ ಧನವನ್ನು ಕೂಡ ಕೊಡುವಂತಹ ವ್ಯವಸ್ಥೆ ಇದೆ. ಅಂದರೆ ಪ್ರಥಮ ದರ್ಜೆ ಮೇಲ್ಪಟ್ಟಂತಹ ಪಾಸಾಗುವಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಇಲಾಖೆಯ ಪರವಾಗಿ ಪ್ರೋತ್ಸಾಹ ಧನವನ್ನು ಕೊಡುವಂಥ ವ್ಯವಸ್ಥೆ ಕೂಡ ನಮ್ಮ ಇಲಾಖೆ ಪರವಾಗಿ ನೀಡ್ತಾ ಪ್ರತಿ ವರ್ಷ ನೀಡ್ತಾ ಬಂದಿರ್ತೇವೆ.
ಸರ್, ಹಾಸ್ಟೆಲ್ಗಳಲ್ಲಿ ವಾರ್ಡನ್ಗಳ ಕಾರ್ಯನಿರ್ವಹಣೆಗಳು ಮತ್ತು ವಿದ್ಯಾರ್ಥಿಗಳ ಕಲಿಕಾ ಮಟ್ಟ, ಇದ್ರ ಬಗ್ಗೆ ಇಲಾಖೆ ಏನಾದರೂ ಕಾರ್ಯ ಸುಧಾರಣೆಗೆ ಕ್ರಮ ಕೈಗೊಳ್ತಾ ಇದೆಯಾ ಅಂತ ಸರ್?
ಖಂಡಿತ ಸರ್. ನಮ್ಮಲ್ಲಿ ನಿಲಯ ಮೇಲ್ವಿಚಾರಕರು ಪ್ರತಿನಿತ್ಯ ವಿದ್ಯಾರ್ಥಿನಿಗಳಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಯೋಗಕ್ಷೇಮ ಮತ್ತು ಅವರ ಒಂದು ಕಲಿಕಾ ಮಟ್ಟವನ್ನು ವಿಚಾರಿಸುವಂಥ ಕೆಲಸವನ್ನು ಪ್ರತಿ ವಿದ್ಯಾರ್ಥಿನಿಗಳಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ ಸರ್. ಮತ್ತು ಆ ವಿದ್ಯಾರ್ಥಿಗಳಿಗೆ ಏನೇ ತೊಂದರೆ ಆದರೂ ಕೂಡ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಗಳು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ತುಂಬ ಸಪೋರ್ಟನ್ನು ಮಾಡ್ತಾ ಇದುವರೆಗೂ ಬರ್ತಾ ಇದ್ದಾರೆ, ಮುಂದೆನೂ ಕೂಡ ಬರ್ತಾರೆ ಸರ್, ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಮತ್ತು ನಮ್ಮಲ್ಲಿ ಕಳೆದ ಸಾಲಿನಲ್ಲೂ ಕೂಡ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ತುಂಬ ಅತ್ಯುತ್ತಮವಾದ ಫಲಿತಾಂಶವನ್ನು ನೀಡುವಂತಹ ಕೆಲಸವನ್ನು ನಮ್ಮ ವಿದ್ಯಾರ್ಥಿ ನಿಲಯಗಳಲ್ಲಿ ಮಾಡಿದ್ದಾರೆ. ಹೆಚ್ಚಿನ ವ್ಯವಸ್ಥೆಗೆ ನಾವು ಕಲಿಕಾ ಮಟ್ಟ ಅಂದರೆ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡೋದ್ರಿಂದ ಅವರ ವಿದ್ಯಾರ್ಥಿಗಳ ಚಟುವಟಿಕೆಗಳನ್ನು ನಾವು ಗಮನಿಸ್ತಾ ವಿದ್ಯಾರ್ಥಿಗಳಿಗೆ ಕಲಿಕಾ ಮಟ್ಟವನ್ನು ಉತ್ತಮಪಡಿಸಲಿಕ್ಕೆ ನಿಲಯ ಮೇಲ್ವಿಚಾರಕರು ಮತ್ತು ನಮ್ಮ ಸಿಬ್ಬಂದಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ.
ಸರ್, ಊಟ ಉಪಚಾರಗಳು ಪ್ರತಿನಿತ್ಯದಲ್ಲಿ ಯಾವ ರೀತಿ ಸಿ ವಿದ್ಯಾರ್ಥಿಗಳಿಗೆ ಇರ್ತದೆ ಅಂತೇಳಿ ಸರ್ ನಿಲಯಗಳಲ್ಲಿ?
ಖಂಡಿತವಾಗಿಯೂ ಸರ್, ಸರ್ಕಾರ ನಿಗದಿ ಮಾಡಿರುವಂತಹ ಮೆನು ಪ್ರಕಾರನೇ ವಿದ್ಯಾರ್ಥಿಗಳಿಗೆ ನಾವು ರುಚಿ ಶುಚಿಯಾಗಿ ವಿದ್ಯಾರ್ಥಿಗಳಿಗೆ ಊಟ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ ಸರ್. ಮತ್ತು ನಮ್ಮಲ್ಲಿ ಏನು ಸರ್ಕಾರ ನಿಗದಿ ಮಾಡಿದೆ ಅದರ ಪ್ರಕಾರನೇ ನಮ್ಮ ಸಿಬ್ಬಂದಿಗೂ ಕೂಡ ನಾವು ಹೇಳಿ ಅದೇ ರೀತಿ ಊಟ ವ್ಯವಸ್ಥೆಯನ್ನು ಕೊಡ್ತಾಯಿದ್ವಿ. ಮತ್ತು ವೈದ್ಯಕೀಯ ವ್ಯವಸ್ಥೆಯನ್ನು ಕೂಡ ನಮ್ಮಲ್ಲಿ ಮಾಡ್ತಾಯಿದ್ವಿ. ವಿದ್ಯಾರ್ಥಿಗೆ ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆ ವಿದ್ಯಾರ್ಥಿ ಅಥವಾ ಹುಷಾರಿಲ್ಲದೆ ಇದ್ದಾಗ ನಾವೇ ಸಿಬ್ಬಂದಿಗಳೇ ಹಾಸ್ಪಿಟಲ್ ಕರ್ಕೊಂಡೋಗಿ ಅದು ವಿದ್ಯಾರ್ಥಿಯನ್ನು ಆರೋಗ್ಯನ ತಪಾಸಣೆ ಮಾಡಿಸುವಂಥ ಕೆಲಸವನ್ನು ಮಾಡ್ತಾಯಿರ್ತೀವಿ. ಈ ಥರದ ಎಲ್ಲ ವ್ಯವಸ್ಥೆಯೂ ಕೂಡ ಇದೆ ನಮ್ಮಲ್ಲಿ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒತ್ತು ನೀಡಿ ಅವರ ಒಂದು ಚಟುವಟಿಕೆಯನ್ನು ಉತ್ತಮಪಡಿಸಿರೋದ್ರಿಂದ ಈಗ ಈಗಾಗಲೇ ಈ ವರ್ಷದ ಎರಡು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶಾಲಾ ಕಾಲೇಜುಗಳು ಮತ್ತು ಎಲ್ಲ ಆರಂಭ ಪ್ರಾರಂಭ ಆಗಿರೋದ್ರಿಂದ ಹೆಚ್ಚಿನ ಉಪಯೋಗವನ್ನು, ಈ ವಸತಿ ನಿಲಯಗಳ ಉಪಯೋಗವನ್ನು ಎಲ್ಲರೂ ಕೂಡ ಪಡ್ಕೋಬೇಕಾಗಿ ತಮ್ಮಲ್ಲಿ ಈ ಮೂಲಕ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಸರ್, ತಮ್ಮ ಇಲಾಖೆಯಲ್ಲಿ ವಿಶೇಷವಾಗಿ ಪಿ ಯು ಸಿ ನಂತರ ಬೇರೆ ಬೇರೆ ತರಗತಿಗಳಿಗೆ ಪ್ರವೇಶ ಮಾಡಿದಾಗ ತಾವು ತಮ್ಮ ಇಲಾಖೆ ವತಿಯಿಂದ ವಸತಿ ಸೌಕರ್ಯಗಳನ್ನು ವಿದ್ಯಾರ್ಥಿಗಳಿಗೆ ಕೊಡ್ತೀವಿ, ಅದು ಯಾರ್ಯಾರಿಗೆಲ್ಲ ಸಿಗ್ತಾ ಇದೆ ಅಂತ?
ತುಂಬ ಒಳ್ಳೆಯ ಪ್ರಶ್ನೆ ಸರ್. ಪೋಸ್ಟ್ ಮೆಟ್ರಿಕ್ ನಂತರದ ಬಾಲಕರ ಬಾಲಕಿಯರ ವಿದ್ಯಾರ್ಥಿ ನಿಲಯಗಳಿಗೆ ನಾವು ಎಸ್ ಎಲ್ ಸಿ ಮೇಲ್ಪಟ್ಟ ಅಂದರೆ P U C, I T I, ಪದವಿ ಮಟ್ಟ ಮತ್ತು ಡಿಪ್ಲೊಮೊ, ಇಂಜಿನಿಯರ್ ಮಕ್ಕಳಿಗೆ ಈ ಥರದ ಒಂದು ಪ್ರವೇಶನ ಕಲ್ಪಿಸ್ತೀವಿ. ಇದರಲ್ಲಿ ಬೇರೆ ಬೇರೆ ವ್ಯವಸ್ಥೆ ಏನಿಲ್ಲ, ಒಂದೇ ವಿದ್ಯಾರ್ಥಿ ನಿಲಯದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರವೇಶ ಕಲ್ಪಿಸುವಂತಹ ವ್ಯವಸ್ಥೆಯನ್ನು ನಮ್ಮ ಸರ್ಕಾರ ಕಲ್ಪಿಸಿಕೊಟ್ಟಿದೆ ಸರ್.
ಸರ್, ಇದರಲ್ಲಿ ಬರೀ ಅಲ್ಪಸಂಖ್ಯಾತರ ಮಟ್ಟಕ್ಕೆ ಮಾತ್ರ ಇದೆ, ಎಲ್ಲ ವರ್ಗಕ್ಕೂ ಕೂಡ ಇದರಲ್ಲಿ ಅವಕಾಶ ಇದೆಯಾ ಸರ್?
ಇದೆ ಸರ್, ಎಲ್ಲ ವರ್ಗದ ವಿದ್ಯಾರ್ಥಿಗಳು ಕೂಡ ಪ್ರವೇಶ ಕಲ್ಪಿಸುವಂಥ ವ್ಯವಸ್ಥೆ ನಮ್ಮಲ್ಲಿ ಇದೆ ಸರ್.
ಸರ್, ಕೊನೆಯದಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ, ನಾಗರಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲ ನಾಗರಿಕ ಮತ್ತು ವಿದ್ಯಾರ್ಥಿಗಳಿಗೆ ಈ ಸ ಈ ಸುಸಮಯದಲ್ಲೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳು ತುಂಬ ದೂರದಿಂದ ಅಥವಾ ಇಲ್ಲಿ ಗುಡ್ಡಗಾಡು ಪ್ರದೇಶ ಅಥವಾ ಫಾರೆಸ್ಟ್ ಏರಿಯಾ ಆಗಿರೋದ್ರಿಂದ ಆನೆ ಕಾಟ ಅಥವಾ ಬೇರೆ ರೀತಿ ವ್ಯವಸ್ಥೆ ತುಂಬ ಕಷ್ಟ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಹಾಸ್ಟೆಲ್ ಪ್ರಯೋಜನವನ್ನು ಪಡ್ಕೊಂಡು ಉತ್ತಮ ಓದುವಿಕೆಯನ್ನು ನಮ್ಮ ವಿದ್ಯಾರ್ಥಿ ನಿಲಯದಿಂದ ಪಡ್ಕೋಬೇಕಂತ ನಾನು ಪ ಪೋಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡ್ಕೊಳ್ತೀನಿ. ಇನ್ನೇನೋ ಇಲ್ಲಿ ತನಕ ಚುನಾವಣಾ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಮ್ಮ ಇಲಾಖೆಯಿಂದ ಯಾವುದೇ ರೀತಿಯ ಆನ್ಲೈನ್ ಬಿಟ್ಟಿರಲಿಲ್ಲ. ಇನ್ನೇನು ಕೆಲವೇ ದಿನಗಳಲ್ಲಿ ಆನ್ಲೈನ್ ವ್ಯವಸ್ಥೆಯನ್ನು ಮಾಡುವಂತಹ ವ್ಯವಸ್ಥೆ ಆಗ್ತಾಯಿದೆ. ಇದರ ಸದುಪಯೋಗವನ್ನು ಪಡ್ಕೊಂಡು ವಿದ್ಯಾರ್ಥಿಗಳು ಆನ್ಲೈನ್ ಅಪ್ಲಿಕೇಶನನ್ನು ಪಡೆದು ಪ್ರವೇಶವನ್ನು ಪಡ್ಕೊಂಡು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕಾಗಿ ತಮ್ಮಲ್ಲಿ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೀನಿ.
ಪ್ರಿಯ ವೀಕ್ಷಕರೇ, ಬಿಡುವಿಲ್ಲದ ಸಮಯದ ನಡುವೆ ತಾಲೂಕು ಮಟ್ಟದ ಅಧಿಕಾರಿಗಳು ಆ, ವಿದ್ಯಾರ್ಥಿಗಳು ತಮ್ಮ ನಿಲಯಗಳ ಪ್ರಯೋಜನವನ್ನು ಪಡಿಬೇಕು, ಆ ನಿಟ್ಟಿನಲ್ಲಿ ಇಲಾಖೆ ಸರ್ವಸನ್ನದ್ಧವಾಗಿ ತಮ್ಮ ಆಗಮನಕ್ಕಾಗಿ ಕಾಗ್ತಾ ಇದೆ ಅಂತೇಳಿ ನಮಗೆ ವಿಶೇಷ ಸಂದರ್ಶನ ಮೂಲಕ ಹಲವು ವಿಚಾರ ವಿನಿಮಯ ಮಾಡಿದ್ದಾರೆ. ಅವರಿಗೆ ನಮ್ಮ ಕೊಡಗು ಧ್ವನಿ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.